ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೆನಾ ಪ್ರೀತಿ ಹೊಸ ಅಧ್ಯಾಯ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ವೇದ ವಿಕ್ರಮ್ ಮೊಸರು ಮಡಿಕೆಯ ಸ್ಪರ್ಧೆಯಲ್ಲಿ ಅದ್ಧೂರಿಯಾಗಿ ಭಾಗವಹಿಸಿದ್ದಾರೆ. 11,11,011 ರೂಪಾಯಿ ಸಿಗುವಂಥ ಪ್ರಶಸ್ತಿ ಇಲ್ಲಿ ಆಗಿದೆ. ಇಲ್ಲಿ ವಿಕ್ರಮ್ ಕೂಡ ಎಲ್ಲ ಮಡಿಕೆಗಳನ್ನು ಭರ್ಜರಿಯಾಗಿ ಹೊಡಿತಾರೆ. ಕೊನೆಯದಾಗಿ ಒಂದೇ ಒಂದು ಮಡಿಕೆ ಉಳಿತೆ. ಇಲ್ಲಿ ವೇದ ಕೂಡ ತನ್ನ ಬಾಲಿಗೆ ಬಂದಂಥ ಎಲ್ಲ ಮಡಿಕೆಗಳನ್ನು ಹೊಡಿತಾಳೆ. ಕೊನೆಯದಾಗಿ ಕೂಡ ವೇದ ಹತ್ರ 3 ಮಡಿಕೆಗಳು ಉಳಿತವೆ. ಇನ್ನು ಒಂದೇ ಒಂದು ಮಡಿಕೆ ಹೊಡಿಬೇಕು ಅನ್ನೋಷ್ಟರಲ್ಲಿ ವಿಕ್ರಮು ಜೋರಾಗಿ ಮಳೆ ಬರುತ್ತೆ. ಮಳೆಗೂ ವಿಕ್ರಮ್ಗೂ ಏನು ಸಂಬಂಧ ಗೊತ್ತಿಲ್ಲ, ಆದರೆ ಮಳೆ ಬಂದರೆ ವಿಕ್ರಮ್ ತಾನು ತಾನಾಗಿರಲ್ಲ, ಸೈಲೆಂಟ್ ಆಗಿಬಿಡ್ತಾನೆ. ಮಳೆಗೂ ವಿಕ್ರಮ್ಗೂ ಏನು ಸಂಬಂಧ, ಯಾಕೆ ವಿಕ್ರಮ್ ಮಳೆ ಬಂದರೆ ಸೈಲೆಂಟ್ ಆಕ್ಕಾನೆ ಅನ್ನೋದು ಮುಂದಿನ ಸೀರಿಯಲ್ ಮೂಲಕ, ಮುಂದಿನ ಅಧ್ಯಾಯಗಳ ಮೂಲಕ ನೋಡ್ಬೋದಾಗಿದೆ. ವಿಕ್ರಮ್ ಒಂದೇ ಒಂದು ಮಡಿಕೆ ತನ್ನ ಹತ್ರ ಇದ್ದರೂ ಹೊಡೆಯಲ್ಲ. ಎಲ್ಲರೂ ಕೂಗಾಡ್ತಿರ್ತಾರೆ, ವಿಕ್ರಮ್ ಹೊಡೆಯೋ, ವಿಕ್ರಮ್ ಹೊಡೆಯೋ ಅಂತ. ಆದರೆ ವಿಕ್ರಮ್ ಮಡಿಕೆನ ಹೊಡೆಯೋದು ಹಾಗೆ ನಿಂತ್ಕೋತಾರೆ. ಅದೇ ಸಿಕ್ಕ ಸಂದರ್ಭದಲ್ಲಿ ವೇದ ತನ್ನ ಹತ್ರ ಇನ್ನೂ 3 ಮಡಿಕೆ ಇದ್ದರೂ ಕೂಡ ಆದಷ್ಟು ಬೇಗ ಹೊಡೆದು ವಿನ್ ಆಗ್ತಾರೆ. ವಿಕ್ರಮ್ ಶೆಟ್ಟಿ ಗ್ಯಾಂಗ್ ಸೋಲುತ್ತೆ, ವೇದ ಗೆಲ್ತಾರೆ. ವಿಕ್ರಮ್ ವೇದಾಗ ಗೆಲುವು ಮಾಡಿಕೊಟ್ಟಂಗಾಗತ್ತೆ. ವೇದ ಸವಾಲ್ ಪ್ರಕಾರ ದುಡ್ಡನ್ನು ವಾಪಸ್ ಕೊಟ್ಟೇ ಕೊಡ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.